ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳಿಕೊಡ್ತಾ ಇದ್ದೀನಿ ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ಇವತ್ತು ಕರ್ನಾಟಕದಲ್ಲಿ ಸುಮಾರು ಏಳುನೂರು ಸರ್ವೇರ್ ಹುದ್ದೆಗಳಿಗೆ ಇವತ್ತು ಅರ್ಜಿಯನ್ನ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಆಹ್ವಾನಿಸಲಾಗಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಯಾವುದು ಭೂಮಿ ಅಳೆಯುವಂತ ಭೂಮಾಪಕರ ಒಂದು ನೇಮಕಾತಿಯನ್ನ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಮತ್ತೆ ಇದರ ಜೊತೆಗೆ ಯಾರಿಗೆಲ್ಲ ಇವತ್ತು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಬೇಕಾಗಿದೆಯೋ ಅವರಿಗೂ ಕೂಡ ಇವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕೂಡ ಇವತ್ತು ಬೃಹತ್ ನೇರ ನೇಮಕಾತಿ ಕೂಡ ಮಾಡ್ಕೋತಾ ಇದ್ದಾರೆ. ಈ ಎರಡು ಹುದ್ದೆಗಳ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಸುಮಾರು ಏಳುನೂರು ಸರ್ವೇರ್ ಹುದ್ದೆಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಅದಕ್ಕೆ ಯಾವ ಒಂದು ವೆಬ್ಸೈಟ್ಗೆ ಹೋಗಬೇಕು, ಜೊತೆಗೆ ಇವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಮೊದಲಿಗೆ ನಾವೇನ್ ಮಾಡ್ಬೇಕು, ಗೂಗಲ್ ಕ್ರೋಮ್ ಅನ್ನ ನಾನು ಸಂಪೂರ್ಣವಾಗಿ ಓಪನ್ ಮಾಡ್ಕೊಂಡು ಈ ರೀತಿಯಾದಂತಹ ಒಂದು ವೆಬ್ಸೈಟ್ ನಿಮ್ಗೆ ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಓಕೆ, ಈ ರೀತಿಯಾದಂತಹ ಒಂದು ಪೇಜು, ಇದರ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ಓಪನ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಕರ್ನಾಟಕ ಬ್ಯಾಂಕ್ ಅಂತ ಬರ್ದು ನೀವೇನ್ ಮಾಡ್ಬೋದು, Karnataka bank C S A ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು, ಇದರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ನಂತರ application for the post customer service association ಅಂತ ನಾವು ನೋಡ್ತೀವಿ. ಓಕೆ, ಅಸೋಸಿಯೇಟ್ ಅಂತ ನಾವು ನೋಡ್ತೀವಿ. ಇದು ಅರ್ಜಿ ಪ್ರಾರಂಭ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಡೇಟ್ ಆನ್ಲೈನ್ ಅಂತ ನಾವು ನೋಡ್ತೀವಿ. ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಪ್ರಾರಂಭವಾಗಿರುವಂತದ್ದು. ಲಾಸ್ಟ್ ಡೇಟ್ ಫಾರ್ the ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಸಲ್ಲಿಸಲಿಕ್ಕೆ ಮೂವತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ. ಈ ಒಂದು ದಿನಾಂಕದ ಒಳಗಡೆ ನೀವೇನ್ ಮಾಡಬಹುದು, ಇವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ಕೆಲವೊಂದಿಷ್ಟು ಅಪ್ಲಿಕೇಶನ್ ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತೆ ಏನೆಲ್ಲ ಮಾಹಿತಿ ಇರುತ್ತೆ ಅನ್ನೋದನ್ನ ನೋಡ್ಕೋಬೇಕು ಅಂದ್ರೆ ಇಲ್ಲಿ ಕೆಳಗಡೆ ನೋಟಿಫಿಕೇಶನ್ ಕೂಡ ಇದಿರುತ್ತೆ, ರಿಕ್ವೈರ್ಮೆಂಟ್ ನೋಟಿಫಿಕೇಶನ್ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗಳ ಬಗ್ಗೆ ಅಂದ್ರೆ ಕರ್ನಾಟಕ ಬ್ಯಾಂಕ್ ಅಲ್ಲಿ ಕಸ್ಟಮರ್ ಒಂದು ಸರ್ವಿಸ್ ಅಸೋಸಿಯೇಟ್ ಅಂತೇಳಿ ಒಂದು ಹುದ್ದೆಯನ್ನ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಹೌದಾ? ಹಾಗಾದ್ರೆ ಇದಕ್ಕೆ ಕ್ವಾಲಿಫಿಕೇಶನ್ ಏನ್ ಬೇಕಾಗತ್ತಪ್ಪ ಅಂದ್ರೆ ಮಸ್ಟ್ ಅಂಡ್ should ನೀವೇನ್ ಮಾಡ್ಬೇಕಂದ್ರೆ ಡಿಗ್ರಿ ಪಾಸ್ ಆಗಿರುವಂತ ವಿದ್ಯಾರ್ಥಿಗಳನ್ನ ನೀವೇನ್ ಮಾಡ್ಬೋದು, ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಮತ್ತೆ ಇದರ ಜೊತೆಗೆ ಏಜ್ ಒಂದು ಎಷ್ಟು ಇರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ, ಏಜ್ ಲಿಮಿಟ್ ಕೂಡ ಇದ್ದಿರುತ್ತೆ, ಎಲ್ಲವನ್ನು ಕೂಡ ನೋಡಬಹುದು. ಜೊತೆಗೆ ಅಪ್ಲಿಕೇಶನ್ ಫೀಸ್ ಕೂಡ ಇದ್ದಿರುತ್ತೆ, ಏಳ್ನೂರು ರೂಪಾಯಿ ಮತ್ತೆ ಆರ್ನೂರು ರೂಪಾಯಿ ನೀವೇನ್ ಮಾಡ್ಬೋದು ಅಪ್ಲಿಕೇಶನ್ ಫೀಸ್ ಅನ್ನ ಕಟ್ಟಬೇಕಾಗುತ್ತೆ. ಜೊತೆಗೆ ಎಲ್ಲ ತರದ ಒಂದು ಡೀಟೇಲ್ಸ್ ಮತ್ತೆ ಈ ಒಂದು ಸೆಲೆಕ್ಷನ್ ಆಗುವಂತ ಒಂದು ಸೆಂಟರ್ಗಳು ಕೂಡ ಇದ್ದಿರ್ತವೆ, ಟೆಸ್ಟ್ ಇದ್ದಿರ್ತವೆ, ಆನ್ಲೈನ್ ಟೆಸ್ಟ್ ಇರುತ್ತೆ ನಿಮ್ಗೆ. ಓಕೆ, ಅವೆಲ್ಲ ಎಲ್ಲಿ ನಡೀತಾವ ಅನ್ನೋದು ಕೂಡ ಸಂಪೂರ್ಣವಾದಂತ ಒಂದು ಡೀಟೇಲ್ಸ್ ಕೂಡ ಇದ್ದಿರುತ್ತೆ. ಅವೆಲ್ಲವನ್ನು ಕೂಡ ಸರಿಯಾಗಿ ನೋಡ್ಕೊಂಡು ಯಾರು ಇದಕ್ಕೆ ಅರ್ಹತೆನ ಹೊಂದಿರ್ತೀರೋ, ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ ಆಗಿದ್ದೀರೋ ನೀವು ಕೂಡ ಏನ್ ಮಾಡ್ಬೋದು, ಇವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಅಲ್ಲಿ ಕಂಪ್ಯೂಟರ್ ಒಳಗಡೆ ಎಕ್ಸಾಮ್ ಕೂಡ ಇದ್ದಿರತ್ತೆ, ರಿಟರ್ನ್ ಟೆಸ್ಟ್ ಇದ್ದಿರತ್ತೆ.
ಮತ್ತೆ ಇದರ ಜೊತೆಗೆ ಕಂಪ್ಯೂಟರ್ ಒಳಗಡೆ ಆನ್ಲೈನ್ ಎಕ್ಸಾಮ್ ಇರುತ್ತೆ. ಆನ್ಲೈನ್ ಎಕ್ಸಾಮ್ ಆದ ನಂತರ ಒಂದು ಸಂದರ್ಶನ ಮೂಲಕ ನಿಮ್ಗೆ ಏನ್ ಮಾಡ್ತಾರೆ, ಅಲ್ಲಿ ಆಯ್ಕೆಯನ್ನ ಮಾಡ್ತಾರೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಎಲ್ಲ ತರದ ಒಂದು ಡೀಟೇಲ್ಸ್ ಅನ್ನ ನೀವು ಏನ್ ಮಾಡಬಹುದು, ಇಲ್ಲಿಂದ ಸಂಪೂರ್ಣವಾಗಿ ಸಮಾಧಾನದಿಂದ ಓದ್ಕೊಂಡು ಇವತ್ತು ಒಂದು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಏನೆಲ್ಲ ಡೀಟೇಲ್ಸ್ ಬೇಕು ಇಲ್ಲೇ ಕೊಟ್ಟಿರ್ತಾರೆ, ನೋಡ್ಕೋಬಹುದು. ಇಲ್ಲ ಸರ್ ನಾನು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕು, ಬೇರೆ ಬೇರೆ ಯಾರಾದ್ರೂ ಬರ್ತಿರ್ತಾರೆ ಅವ್ರಿಗೆ ನಾನು ಆನ್ಲೈನ್ ಅರ್ಜಿ ಸಲ್ಲಿಸಬೇಕು ಅಂದ್ರೆ ವಾಪಸ್ ನೀವು ಇಲ್ಲಿಗೆ ಬಂದು ರಿಜಿಸ್ಟ್ರೇಷನ್ ನ್ಯೂ ಕ್ಯಾಂಡಿಡೇಟ್ ಅಂತ ಇದ್ದಿರತ್ತೆ. ಈಗ ಸಪೋಸ್ ಆಲ್ರೆಡಿ ಲಾಗಿನ್ ಆಗಿತ್ತು ಅಂದ್ರೆ ನೀವು ಅಂದ್ರೆ ಆಲ್ರೆಡಿ ಅರ್ಜಿ ಹಾಕಿದ್ದೀರಾ ಅಂದ್ರೆ ನೀವೇನ್ ಮಾಡ್ಬೇಕು, ಲಾಗಿನ್ ಮಾಡ್ಕೋಬಹುದು. ಇಲ್ಲ ಸರ್ ನಾನು ಇವಾಗ್ಲೇನೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂದ್ರೆ ನೀವೇನ್ ಮಾಡ್ಬೇಕು, ರಿಜಿಸ್ಟರ್ ನ್ಯೂ ಕ್ಯಾಂಡಿಡೇಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿ ಸುಲಭ ವಿಧಾನ ಎಲ್ಲೋ ಒಂದು ಎರಡು ಮೂರು ನಾಲ್ಕು ಐದು ವಿಧಾನಗಳನ್ನ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗಿರುವಂತದ್ದು. ಮೊದಲನೇದಾಗಿ ನಾವೇನ್ ಮಾಡ್ಬೇಕು, ಬೇಸಿಕ್ ರಿಜಿಸ್ಟ್ರೇಷನ್ ಅಂತ ಇದ್ದಿರತ್ತೆ. ಅಂದ್ರೆ ನೀವು ಸಮಾಧಾನದಿಂದ ನಿಮ್ಮ ಹೆಸರು ಆಗಿರ್ಬೋದು, ನಿಮ್ ತಂದೆ ಹೆಸರು, ಪೋಸ್ಟ್ ಗ್ರಾಜುಯೇಷನ್ ಇವೆಲ್ಲ ಹಾಕೋಬೇಕು. ಏನ್ ಕಲ್ತೀರಿ ಅಂತ ಕೇಳತ್ತೆ, ನಿಮ್ಮೊಂದು I D ಕೇಳತ್ತೆ, ಅದು customer service associate I D ಅಂತ ಕೇಳತ್ತೆ. ಇಲ್ಲಿ ಗ್ರಾಜುಯೇಷನ್ ಅಂತ ಹಾಕೋಬೇಕು. ಏನ್ ಕಲ್ತೀರಿ ಅಂತ ಕೇಳತ್ತೆ, ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು. ಓಕೆ, ಜಸ್ಟ್ ಇಲ್ಲಿಂದ ಪೋಸ್ಟ್ ಅಪ್ಲೈಡ್ ಫಾರ್ ಅಂತ ಕೇಳತ್ತೆ. ಇಲ್ಲಿಂದ ನೀವು ಆಮೇಲೆ ಅದನ್ನ ಪೋಸ್ಟ್ ಅಪ್ಲೈ ಫಾರ್ ಆಲ್ರೆಡಿ ಬಂದಿರತ್ತೆ. ನೆಕ್ಸ್ಟ್ ಪೋಸ್ಟ್ ಗ್ರಾಜುಯೇಷನ್ ಕೇಳತ್ತೆ. ಕಲ್ತಿದ್ರೆ ಅಂದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ಇದನ್ನು ಪ್ರೊಫೆಷನಲ್ ಏನಾದ್ರೂ ಒಂದು ಕ್ವಾಲಿಫಿಕೇಶನ್ ಇದೆಯಾ ಅಂತ ಕೇಳತ್ತೆ. ಇಲ್ತು ಅಂದ್ರೆ ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಜೊತೆಗೆ ಇನ್ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಟ್ಟಿರ್ತಾರೆ, ಬಹಳ ಡೀಟೇಲ್ಸ್ ಇದ್ದಿರತ್ತೆ. ಯಾಕಂದ್ರೆ ನಿಮ್ಮ ಮಾಹಿತಿಯನ್ನ ಇಲ್ಲಿ ತುಂಬಬೇಕಾಗಿರುವಂತದ್ದು. ಹಾಗಾಗಿ ಇದ್ರಲ್ಲಿ ಏನ್ ಬಹಳಷ್ಟು ಡಿಫಿಕಲ್ಟ್ ಏನಿರುವುದಿಲ್ಲ. ಎಲ್ಲರೂ ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಇಮೇಲ್ I D ಹಾಕ್ಬೇಕು. ಇಮೇಲ್ I ಡಿಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ವೆರಿಫಿಕೇಶನ್ ಮಾಡ್ಕೋಬೇಕು. ಅದಾದ ನಂತರ ಮೊಬೈಲ್ ನಂಬರ್ ಹಾಕಿ ಅದಕ್ಕೊಂದು ಒ ಟಿ ಪಿ ಬರುತ್ತೆ, ವೆರಿಫಿಕೇಶನ್ ಮಾಡ್ಕೊಳ್ಳಿ. ಬಹಳಷ್ಟು ಸುಲಭವಾಗಿದೆ. ಯಾರಿಗಿವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ನಾವು ಜಾಬ್ ಮಾಡಬೇಕಾಗಿದೆ, ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆಯೋ ಅವ್ರು ಏನ್ ಮಾಡ್ಬೋದು ಅಂದ್ರೆ ಬಹಳಷ್ಟು ಸರಳವಾಗಿ ನೀವು ಏನ್ ಮಾಡ್ಬೋದು, ಇದಕ್ಕೆ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಸರ್ ನಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡ್ಬೇಕು, ಅರ್ಜಿ ಸಲ್ಲಿಸುವ ಮುಖಾಂತರ ಅರ್ಜಿ ಸಲ್ಲಿಸುವ ಮುಖಾಂತರ ನೀವು ಕೂಡ ಏನ್ ಮಾಡ್ಬೋದು, ಇವತ್ತು ಕರ್ನಾಟಕ ಒಂದು ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಯಲ್ಲಿ ನೀವು ಏನ್ ಮಾಡ್ಬೋದು ಅಂದ್ರೆ ಕಾಂಪಿಟೇಷನ್ ಮಾಡ್ಬೋದು. ಓಕೆನಾ? ಮತ್ತೆ ಇದರ ಜೊತೆಗೆ ಸರ್ವೇರ್ ಹುದ್ದೆಗಳಿಗೆ ಅಂತ ಹೇಳ್ತಾ ಇದೆ, ಹೌದಾ? ಭೂಮಾಪಕರ ಹುದ್ದೆಗಳು ಅಂತ ನಾವು ನೋಡ್ತಾ ಇದೀವಿ. ಸುಮಾರು ಏಳುನೂರು ಹುದ್ದೆಗಳನ್ನು ಇವತ್ತು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಕರೆದಿರ್ತಾರೆ. ಅಲ್ಲಿ ಎಚ್ ಕೆ ಮತ್ತೆ ನಾನ್ ಎಚ್ ಕೆ ಕೂಡ ಇದ್ದಿರುತ್ತೆ, ಎರಡು ಕೂಡ ನೋಡ್ಕೋಬಹುದು. ಈ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ಹಾಕಿರ್ತೀನಿ. ಓಕೆ, ಡೈರೆಕ್ಟ್ ಆಗಿ ನೀವು ಕೆಳಗಡೆ ಬಂದಾಗ ಇಲ್ಲಿಂದ ಕರ್ನಾಟಕ ಅಂತ ಸೆಲೆಕ್ಷನ್ ಮಾಡ್ಕೋಬೇಕು. ಮೇಲ್ಗಡೆ ಇಲ್ಲ ಕೆ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಕರ್ನಾಟಕದಲ್ಲಿ ಯಾವೆಲ್ಲ ಹುದ್ದೆಗಳನ್ನ ನೇಮಕಾತಿ ಮಾಡಿದ್ದಾರೆ, ನೀವು ಹೊರಗಡೆ ಹೋದಾಗ ಬೋರ್ಡ್ ಮೇಲೆ ಅಲ್ಲಿ ಇಲ್ಲಿ ಆನ್ಲೈನ್ ಸೆಂಟರ್ ಒಳಗೆ ನೋಡಿ ತಿಳ್ಕೊಬೇಡ್ರಿ. ಈ ಒಂದು ವೆಬ್ಸೈಟ್ ಬಂದ್ರ ಯಾವ ಜಿಲ್ಲೆ, ಯಾವ ಇಲಾಖೆ, ಯಾವ ನೌಕರಿಗಳಿಗೆ ಇವತ್ತ ಒಂದು ಆನ್ಲೈನ್ ನೇಮಕಾತಿ ಬಿಟ್ಟಾರ ಅನ್ನೋ ಡೀಟೇಲ್ಸ್ ನಿಮ್ಗೆ ಎಲ್ಲಾ ತರದ ಮಾಹಿತಿ ಇಲ್ಲಿ ಸಿಗ್ತದ.
ಇಲ್ಲಿ ಕರ್ನಾಟಕ ಲೋಕಾಯುಕ್ತ ಕ್ಲರ್ಕ್ ಕಮ್ ಟೈಪಿಸ್ಟ್ ಹದಿನಾಲ್ಕು ಹುದ್ದೆಗಳು. Okay, W C anganwadi Chamarajanagar, university agriculture ಒಂದು ಸೈನ್ಸ್ ಧಾರವಾಡ, ಅಲ್ಲಿನೂ ಕೂಡ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟ್ ಅದರ ಜೊತೆಗೆ K P S C land survey H K ಒಂದು ನೂರ ತೊಂಬತ್ತು ಹುದ್ದೆಗಳು, ಹನ್ನೆರಡನೇ ತರಗತಿ, I T I, diploma, civil, B E, BTech, civil engineer ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರುತ್ತೆ. ಅದರ ಜೊತೆಗೆ ಕೆ ಪಿ ಎಸ್ ಸಿ ಹುದ್ದೆಗಳು, ಓಕೆ, ಇದು non H K R P C ಇರುತ್ತೆ. ಐದ್ನೂರ ಅರವತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಎಲ್ಲ ತರದ ಒಂದು ಮಾಹಿತಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಗೊತ್ತಾಗಿದೆಯಾ? ಡೀಟೇಲ್ಸ್ ಆಗಿರ್ಬೋದು, ಕೊನೆ ದಿನಾಂಕ, ಎಷ್ಟು ಹಣ ಕಟ್ಟಬೇಕು, ಓಕೆ, ಮತ್ತೆ ಎಷ್ಟು ಫೀಸ್ ಅನ್ನ ಕಟ್ಟಬೇಕಾಗ್ತದೆ, ಎಲ್ಲವನ್ನು ಕೂಡ ಸರಿಯಾಗಿ ಸಮಾಧಾನದಿಂದ ನೀವೇನ್ ಮಾಡ್ಬೇಕು ನೋಡ್ಕೊಂಡು ಅಪ್ಲೈ ಆನ್ಲೈನ್ ಅಂತ ಇದ್ದಿರ್ ಇದ್ದಿರತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಈ ಈ ರೀತಿಯಾದಂತ ಒಂದು ವೆಬ್ಸೈಟ್ ನಮಗೆ ಸಂಪೂರ್ಣವಾಗಿ ಓಪನ್ ಆಗ್ಬಿಡ್ತದೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೇಕಂದ್ರೆ ಇಲ್ಲಿ ಕೆಲವೊಂದಿಷ್ಟು ಎಚ್ಚರಿಕೆ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ, ಅದನ್ನು ಕೂಡ ಸಮಾಧಾನದಿಂದ ಓದ್ಕೋಬೇಕು. ಓದ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇಲ್ಲಿ ನೀವು ಏನ್ ಮಾಡ್ಬೇಕು, ನ್ಯೂ ರಿಜಿಸ್ಟ್ರೇಷನ್ ಮೇಲೆ ನೀವು ಏನ್ ಮಾಡ್ಬೇಕಾಗತ್ತೆ, ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿನೂ ಕೂಡ ನಿಮ್ಮ ಒಂದು ಏನ್ ಕೇಳತ್ತಪ್ಪ ಅಂದ್ರೆ ನಿಮ್ಮ ಬಗ್ಗೆ, ಅಂದ್ರೆ ಒಂದು ಮೊಬೈಲ್ ನಂಬರ್ ಕೇಳತ್ತ, ಇಮೇಲ್ I D ಕೇಳತ್ತೆ, ಒಂದು ಪಾಸ್ವರ್ಡ್, ಒಂದು ಹೊಸ ಪಾಸ್ವರ್ಡ್ ಹಾಕಿ ಸಬ್ಮಿಟ್ ಮಾಡ್ಕೊಂಡು ಒಂದು ಒಂದು ಲಾಗಿನ್ ಐಡಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಆಗಿ ಕೂಡ ನೀವೇನ್ ಮಾಡ್ಬೋದು, ಇದಕ್ಕೆ ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಯಾರಿಗಿವತ್ತು ಇವತ್ತು ಭೂಮಾಪಕರ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆಯೋ, ಯಾರಿಗಿವತ್ತು ಕರ್ನಾಟಕ ಬ್ಯಾಂಕ್ ಅಲ್ಲಿ ಕರೆದಿರುವಂತಹ ನೇಮಕಾತಿಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆಯೋ ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ವಿಡಿಯೋ ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕ್ರಿ, ವಿಡಿಯೋ ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಲೈಕ್ ಮಾಡೋದನ್ನ ಮರಿಬಾರ್ದು, ಮತ್ತೆ ಕಮೆಂಟ್ಸ್ ಅನ್ನ ಮಾಡಬೇಕು. ಸರ್ ಮುಂದಿನ ವಿಡಿಯೋ ಮಾಡಿಕೊಡಿ ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎರಡು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂತ ವಿಡಿಯೋನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೇನೆ. ದಯವಿಟ್ಟು ಇಷ್ಟೊತ್ತನ ವಿಡಿಯೋ ನೋಡಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿಯಾಗಿ ಉದ್ಯೋಗದ ಮಾಹಿತಿಯನ್ನು ಪಡಿಬೇಕಾಗಿತ್ತು, ಎಲ್ಲ ತರದ ಒಂದು ಮಾಹಿತಿಯನ್ನ ನೋಡ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇಲ್ಲಿಂದ ಅಧಿಸೂಚನೆಗಳು ಕೂಡ ಇದ್ದಿರುತ್ತೆ, ಇಲ್ಲಿಂದಾನು ಕೂಡ ಒಂದು ನೋಟಿಫಿಕೇಶನ್ ಕೂಡ ನೋಡ್ಕೋಬಹುದು ನೀವು. ಓಕೆ, ಭೂಮಾಪಕರ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಆ ಒಂದು ಭೂಮಾಪಕರು ಉಳಿಕೆ ಮೂಲ ವೃಂದ ಆಗಿರ್ಬೋದು, ಇದು ಎಲ್ಲರಿಗೂ ಬಂದಿರುತ್ತೆ. ಇದು ಹೈದರಾಬಾದ್ ಕರ್ನಾಟಕದವರಿಗೆ. ಇದನ್ನ ನೋಡ್ಬೇಕಾಗಿತ್ತು ಅಂದ್ರೆ ಇದರ ಮೇಲೆ ಕ್ಲಿಕ್ ಮಾಡ್ಕೋಬಹುದು, ನೋಟಿಫಿಕೇಶನ್ ಇದ್ದಿರುತ್ತೆ, ಎಲ್ಲವನ್ನು ಕೂಡ ನೋಡ್ಕೊಂಡು ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಬೇಕು. ದಯವಿಟ್ಟು ಹೇಳಿರುವಂತ ಮಾಹಿತಿ ಅರ್ಥ ಆಗಿತ್ತು ಅಂದ್ರೆ ಮತ್ತೆ ಇದೇ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.